Hi friends, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ಕರ್ನಾಟಕದಲ್ಲಿ ಆ, ಈ ಒಂದು ಟೀಚರ್ ಶಿಕ್ಷಕರ ಒಂದು ನೇಮಕಾತಿ ಆ, ಆಗುತ್ತೆ ಅನ್ನೋ ಒಂದು ಆ, ಸಂಚಲನ ಮೂಡಿಸ್ತಾ ಇದೆ. ಬಟ್ ಈ ಒಂದು ಎಸ್ ಎಲ್ ಸಿ ಎಕ್ಸಾಮ್ ಮತ್ತು ಬೋರ್ಡ್ ಎಕ್ಸಾಮ್ ಮುಗಿದ ಮೇಲೆ ಏಪ್ರಿಲ್ನಲ್ಲಿ ಮತ್ತೊಮ್ಮೆ ಟಿ ಟಿ ಪರೀಕ್ಷೆ ನಡೆಯುವಂತಹ ಒಂದು ಸಂಭವ ಇದೆ. ಯಾಕಂದರೆ ಆಲ್ರೆಡಿ ಮೀಸಲಾತಿ ಮಿ ಆ, ಈ ಒಂದು ಏನಾಗಿದೆ ಅಂದರೆ ಎಸ್ ಸಿ, ಎಸ್ ಟಿ ಮತ್ತು ಒ ಬಿ ಸಿ ಅವರಿಗೆ ಮತ್ತು ಸಾಮಾನ್ಯ ಒಂದು ಕ್ಯಾಟಗರಿಗಳಿಗೆ ಇವಾಗ ಆಲ್ರೆಡಿ ಏಜ್ ಲಿಮಿಟನ್ನು ಜಾಸ್ತಿ ಮಾಡಿದೆ. ಆಗ ಆಲ್ರೆಡಿ ನಲವತ್ತ್ಮೂರು ಇದ್ದಲ್ಲಿ ನಲವತ್ತೆಂಟಾಗಿದೆ. ಐದೈದು ವರ್ಷ ಪ್ರತಿಯೊಂದು ಕ್ಯಾಟಗರಿಗೆ ಜಾಸ್ತಿ ಮಾಡಿ ಇವಾಗ ನೇಮಕಾತಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದೆ. ಹಾಗಾಗಿ ಏನು ಮಾಡ್ತಾ ಇದೆ ಈ ಒಂದು C T E T C T E T ಅಂದರೆ ಸೆಂಟ್ರಲ್ ಒಂದು ಸಿ ಟಿ ಇ ಟಿ ಪ್ರಕಾರ ನಿಯಮದಂತೆ ವರ್ಷಕ್ಕೆ ಎರಡು ಸಾರಿ ಆ, ಒಂದು ಟಿ ಟಿ ಎಕ್ಸಾಮನ್ನು ಕಂಡಕ್ಟ್ ಮಾಡುವಂತಹ ಒಂದು ರೂಲ್ಸ್ ಇದೆ. ಹಾಗಾಗಿ ಕರ್ನಾಟಕ ಒಂದು ಎಜುಕೇಷನ್ ಒಂದು ಕರ್ನಾಟಕ ಸರ್ಕಾರವು ಕೂಡ ಏನು ಮಾಡ್ತಾ ಇದೆ ಅಂದರೆ ವರ್ಷಕ್ಕೆ ಎರಡು ಸಾರಿ ರೀತಿಯಲ್ಲಿ ಟಿ ಟಿ ಎಕ್ಸಾಮನ್ನು ನಡೆಸುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಹಾಗಾದರೆ ಈ ಒಂದು ಎರಡು ಸಾವಿರ ಇಪ್ಪತ್ತ ಆರರ ಒಂದು ಮೊಟ್ಟ ಮೊದಲನೆಯ ಒಂದು ಟಿ ಟಿ ಯಾವಾಗ ನಡೀತಿದೆ ಅಂದರೆ ಅದು ಏಪ್ರಿಲ್ನಲ್ಲಿ ಟಿ ಟಿ ಪರೀಕ್ಷೆ ನಡೀಲಿಕ್ಕೆ ಸಾಧ್ಯ ಇದೆ. ಯಾಕೆ ಏಪ್ರಿಲಲ್ಲಿ ಅಂದರೆ ಮಾರ್ಚ್ ಏಪ್ರಿಲ್ನಲ್ಲಿ ಎಸ್ ಎಲ್ ಸಿ ಮತ್ತು ಪಿ ಯು ಪರೀಕ್ಷೆ ಮುಗಿದ ಕೂಡಲೇ ಮತ್ತೊಂದು ಟಿ ಟಿ ಪರೀಕ್ಷೆ ನಡೆಸಲಿಕ್ಕೆ ಇಲಾಖೆ ನಿರ್ಧಾರ ಮಾಡಿದೆ. ವರ್ಷಕ್ಕೆ ಎರಡು ಟಿ ಟಿ ಪರೀಕ್ಷೆ ಮಾಡಬೇಕು ಎಂಬ ಒಂದು ನಿಯಮ ಪ್ರಕಾರ ಕಳೆದ ವರ್ಷ ಯಾಕಂದರೆ ಆಗಲಿಲ್ಲ. ಯಾಕಂದರೆ ಕಳೆದ ವರ್ಷ ಎರಡು ಟಿ ಟಿ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದರೆ ಆನ್ಲೈನ್ ಮಾಡಬೇಕು ಅಂತ ಏನು ರೂಲ್ಸ್ ಇತ್ತು. ಬಟ್ ಎಲ್ಲ ಡಿಸ್ಟಿಕಲ್ಲಿ ಕಂಪ್ಯೂಟ್ರು ಒಂದು ಆನ್ಲೈನ್ ಕೊರತೆ ಇರೋದ್ರಿಂದ ಆನ್ಲೈನ್ಗೆ ಒಂದು ಆನ್ಲೈನ್ ಪರೀಕ್ಷೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಆಫ್ಲೈನೇ ಮಾಡಬೇಕಾಯಿತು. ಬಟ್ ಹಾಗಾಗಿ ಈ ಎರಡು ಸಾವಿರದ ಇಪ್ಪತ್ತಾರರಿಂದ ಎರಡು ಸಾರಿ ಟಿ ಟಿ ಕಡ್ಡಾಯ ಇರುತ್ತೆ, ಎರಡು ಸಾರಿ ಟಿ ಟಿಯನ್ನು ಮಾಡ್ತಾರೆ. ಹಾಗಾಗಿ ಈ ನೇಮಕಾತಿ ಒಂದು ವೇಳೆ ಟಿ ಟಿಯಲ್ಲಿ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ರೆ, ನಿಮ್ಗೆ ಸ್ಕೋರ್ ಮಾಡಬೇಕನ್ನೋರು, ಅನುತ್ತೀರ್ಣ ಆದವರು, ಟಿ ಟಿಯಲ್ಲಿ ಫೇಲ್ ಆದವರು, ಇವಾಗ ಇನ್ನೊಂದು ಸುವರ್ಣ ಅವಕಾಶ ಕೊಟ್ಟಿದ್ದಾರೆ. ಒಳ್ಳೆಯದಾಗಿ ಚೆನ್ನಾಗಿ ಸ್ಟಡಿ ಮಾಡಿರಿ. ನೀವು ಎಲ್ಲಿ ಮೈನಸ್ ಮಾಡ್ಕೊಂಡಿದ್ದೀರಲ್ವ, ಯಾವ ಒಂದು ವಿಷಯದಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದೆ, ನಿಮ್ಮ ಎಲ್ಲಿ ಹಿಡಿತಾ ಇಲ್ಲ ಯಾವ ಸಬ್ಜೆಕ್ಟಲ್ಲಿ, ಅದು ಎಲ್ಲವೂ ಕೂಡ ಕವರ್ ಮಾಡ್ಕೊಂಡು ಚೆನ್ನಾಗಿ ಸ್ಟಡಿ ಮಾಡಿ ಟಿ ಟಿಯಲ್ಲಿ ಆರಾಮಾಗಿ ಸ್ಕೋರ್ ಮಾಡಿ, ಜೊತೆಗೆ ಸಿ ಟಿ ಆರಾಮಾಗಿ ತೆಗಿಬೋದು. ಯಾಕಂದರೆ ಸಿ ಟಿ ಮತ್ತು ಟಿ ಟಿನೇ ಇವಾಗ ಟಾರ್ಗೆಟ್. ಬ್ಯಾಕ್ ಬ್ಯಾಕ್ ಸ್ಕೋರ್ ಏನು ಮಾಡಿದ್ದಾರೆ, ಡಿಲೀಟ್ ಮಾಡಿ ಹಾಕಿದ್ದಾರೆ, ತೆಗೆದು ಬಿಟ್ಟಿದ್ದಾರೆ. ಏನಿದ್ರು ಸಿ ಟಿ ಟಿ ಟಿಯಲ್ಲೇ ಯಾವನ ರ್ಯಾಂಕರ್ ಬರ್ತಾನೆ ಅವನೇ ಅಪಾಯಿಂಟ್ಮೆಂಟ್ ಆಗ್ತಾನೆ. ನೇಮಕಾತಿಗೆ ಈಗಲೇ ಟಿ ಟಿ ಓದ್ತಾ ಹೋಗ್ರಿ. Okay, thank you friends, thank.